ಅದಕ್ಕೆ ಈ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ರಾಮಕೃಷ್ಣ ಪರಮಹಂಸ ಶಾಲೆಯಲ್ಲಿ ಏನಿದೆ, ಹಾ ಅದು ಅದು ವಿವೇಕಾನಂದರಿಂದ ಸ್ಥಾಪಿತವಾಗಿದ್ದು.
ಹ್ಮ್ ಮೈಸೂರಿನಲ್ಲಿ ಮತ್ತು ಅರವಿಂದ ಆಶ್ರಮ ಹ್ಮ್
ವಿವೇಕಾನಂದರ ನೀವು ಆದರ್ಶ ಪುರುಷರಂತೀರಿ.
ಹೌದು.
ಅವರ ಮೂಲಕ ನಡೆದಂತ ಶಾಲೆಯ ಒಂದು ಉನ್ನತ ಮಹೋನ್ನತ ತತ್ವವನ್ನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಅಳವಡಿಸಬಹುದು?
ಹ್ಮ್
ಇಲ್ರಿ, ಜನ ವಿರೋಧ ಮಾಡ್ತಾರೆ ಅಂತ ನಮ್ಮನ್ನ. ನಾವು ವಿರೋಧ ಮಾಡ್ಲಿ, ಸಹಜ ಅದು. ಅವಾಗ ನಾವು ಅದೇ ರಾಮಕೃಷ್ಣ ಶಾಲೆ ಸನ್ಯಾಸಿಗಳನ್ನ ಕರೆಸಿ ಕೂಡಿಸಿ ಮಾಡಿ, ಅಲ್ಲಪ್ಪ ಅಲ್ಲಿ ತೊಂಬತ್ ಪರ್ಸೆಂಟ್ ಮಾರ್ಕ್ಸ್ ತಗೊಂಡು ಮೂರು ಲಕ್ಷ ಸ್ಯಾಲ್ರಿ ಕಟ್ಟಿ ಪ್ಯಾಕೇಜ್ ತೋರಿಸ್ತೀರಿ ನೀವು, ಸಂಬ ಫೀಸ್ ಕಟ್ಟಿ. ಇಲ್ಲಿ ಏನಿಲ್ಲ ಅಂದ್ರೆ ಒಬ್ಬ ಬಡವನಿಗೆ ಅದನ್ನ ಕಲಿಸೋಣ ಅಂತ ಹೇಳಿದ್ರೆ ನೋ, ಮಾಡ್ಲಿಲ್ಲ. ಸೊ ಇದು ಸ್ವಚ್ಛತೆಯ ಮನೋಭಾವದ ಒಂದು ದುರಂತ. ಸೊ ಎಲ್ಲಿವರೆಗೆ ನೀವು ಸಮಾಜವು ಅದರಲ್ಲಿ ಇನ್ವಾಲ್ವ್ ಆಗೋದಿಲ್ಲ ಅಲ್ಲಿವರೆಗೆ ನಿಮ್ಗೆ ಎಲ್ಲಿ ಸ್ವಚ್ಛತೆ ಆಗೋದಿಲ್ಲ. ಪೆನಾಲ್ಟಿ ಹಾಕೋದು ನಿಮ್ಗೆ ಪೊಲೀಸ್ ಪವರ್ ಹೇಳಿದ್ವಿ. ಹಾ, ಇನ್ನು ಇನ್ನೊಂದಿದೆ ಅದರಲ್ಲಿ, ಈಗ ಒಬ್ಬ ಪೌರ ಕಾರ್ಮಿಕ, ಅವನು ನಿಮ್ಮ ಅವನ ಪೌರ ಕಾರ್ಮಿಕ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಾನು ಪ್ರಶ್ನೆ ಮಾಡಬಾರ್ದು, ಈಗ ನಿಮಗೆ ಮಾಡ್ತೇನೆ. ನಿಮ್ಮ ಅಭಿಪ್ರಾಯ ಏನು ಪೌರ ಕಾರ್ಮಿಕನ ಬಗ್ಗೆ?
ಹ್ಮ್ ಹೌದಾ?
ಈಗ ನೀವು ಒಬ್ಬ ಸಿಟಿಜನ್ ಇದ್ದೀರಿ, ನೀವು ಕೂಡ ಮೂಲಭೂತವಾಗಿ ನಾಗರಿಕರೇ, ನಾನು ಕೂಡ ನಾಗರಿಕನೇ.
ಹೌದು ಹೌದು.
ಈಗ ನಾನು ಅಧಿಕಾರಿ ಅಲ್ಲ, ನೀವು ಪತ್ರಕರ್ತರಲ್ಲ, ನಾವು ನಾಗರಿಕರಾಗಿ ಮಾತಾಡ್ತಾ ಇದ್ದೇವೆ.
ಹ್ಮ್ ಹೌದು
ಅದಕ್ಕೆ ಒಬ್ಬ ಸಮಾಜದಲ್ಲಿ ಒಬ್ಬ ಪೌರ ಕಾರ್ಮಿಕನ ಸ್ಥಾನಮಾನವೇನು ನಿಮ್ಮ ಪ್ರಕಾರ? ನಾನು ಹೇಳೋದೇನೋ ಬೇರೆ ಇದೆ, ಆಮ್ಯಾಗ ಹೇಳ್ತೇನೆ.
ಹೌದು.
ಹ್ಮ್
ಅಲ್ಲ, ನಿಜವಾದ ಅರ್ಥದಲ್ಲಿ ನಗರವನ್ನ ಸ್ವಚ್ಛ ಇಡೋದಕ್ಕೆ ಮೂಲ ಮೂಲ ಕಾರಣೀಕರ್ತರೆ ಅವರು. ಹೀಗಾಗಿ ಉಚ್ಚ ಸ್ಥಾನದಲ್ಲಿ ನಾವು ಅವ್ರನ್ನ ಗೌರವಿಸ್ಬೇಕು, ನೋಡ್ಬೇಕು. ಆದ್ರೆ ವಾಸ್ತವಿಕತೆಯಲ್ಲಿ ಬೇರೆನೇ ಇದೆ.
ಹೋಲಿ
ಕೆಳಮಟ್ಟದಲ್ಲಿ, ಕೆಳ ದರ್ಜೆಯಲ್ಲಿ ನೋಡ್ತಕ್ಕಂಥದ್ದು.
ಥಿಯರಾಟಿಕಲಿ ಹೇಳ್ರಿ, ತಾತ್ವಿಕವಾಗಿ ಅವ್ರನ್ನ ಯಾವ ಸ್ಥಾನದಾಗ ನೋಡ್ಬೇಕು, ಹೇಗೆ ನೋಡ್ಬೋದು? ಬಿಡಿ, ಪ್ರಾಕ್ಟಿಕಲ್ ಬಿಟ್ಬಿಡೋಣ. ತಾತ್ವಿಕವಾಗಿ ಹೇಳಿ ಹೇಗೆ ಮಾಡ್ಬೋದು?
ಉನ್ನತ ಸ್ಥಾನದಲ್ಲೇ ನೋಡ್ಬೇಕು.
ಏನು ಉನ್ನತ ಅಂದ್ರೆ ಏನು?
ಸ್ವಚ್ಛವಾಗಿಡೋದಕ್ಕೆ ಅವರೇ ಕಾರಣ. ರೋಗ
ಕರೆಕ್ಟ್, ಅವ್ರು ಉನ್ನತ ಅಂದ್ರೆ ಅವ್ರನ್ನ ಹೆಂಗ್ ಉನ್ನತದಾಗ ನೋಡಕ್ ಸಾಧ್ಯ ಇದೆ?
ಮೊದ್ಲು ಅವ್ರಿಗೆ ಒಳ್ಳೆ ಸ್ಯಾಲರಿ ಪ್ಯಾಕೇಜ್ ಅನ್ನ ಪ್ರೊವೈಡ್ ಮಾಡೋದು, ಮುನ್ಸಿಪಾಲಿಟಿ ಭದ್ರತೆ, ಜೀವನದ ಭದ್ರತೆ ಇರ್ಬೇಕು.
ಎಸ್, ಹ್ಮ್ ಸರಿ ಸರಿ,
ಯಾಕಂದ್ರೆ ಈಗ ಔಟ್ಸೋರ್ಸ್ ಮಾಡಿದ್ದಾರೆ ಅವ್ರಿಗೆ. ನೀವು ಅದೇ ಸ್ಟ್ರೈಕ್ಗಳು ನಡೀತಾ ಇದೆ ಎಷ್ಟೋ ಕಡೆ, ನಮ್ ರೆಗ್ಯುಲರೈಸ್ ಮಾಡ್ರಿ ಅಂತ ಹೇಳಿ. ಅಲ್ಲಿಯೂ ಕೆಲವೊಂದು ತಪ್ಪುಗಳಿವೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರನ್ನೋ ಅಪಾಯಿಂಟ್ ಮಾಡಿರ್ತಾರೆ, ಇನ್ಯಾರೋ ಬರ್ತಾರೆ, ಅದೇ ಅದು ಬೇರೆ.
ಆಯ್ತು ಆಯ್ತು.
ಆದ್ರೆ ಇನ್ ಜನರಲ್ ಮಾತಾಡೋದಂದ್ರೆ ಮೊದ್ಲು ಅವ್ರಿಗೆ ಜೀವನದ ಭದ್ರತೆ ಒದಗಿಸಿ.
ಈಗ ಆಯ್ತು, ಈಗ ನೀವು ಭದ್ರತೆಯನ್ನ ನಾವು ಒದಗಿಸಿದ ಮೇಲೆ, ಸಂಬಳವನ್ನ ಜಾಸ್ತಿ ಕೊಟ್ಟ ಮೇಲೆ ಅವರು ಸಂಬಳ ಮನೆಗೆ ತಗೊಂಡು ಹೋಗ್ಲಿಲ್ಲ. ಆ ಡರ್ಟಿ ಕೆಲಸ ಮಾಡಿ ಅವ್ರು ಏನ್ ಮಾಡ್ಬಿಟ್ರು, ಊಟ ನಮಗೆ ಒಂದ್ಸಲ ಆ ದುರ್ವಾಸನೆ ನೋಡಿದ್ರೆ ಒಂದೊತ್ತು ಊಟ ಮಾಡಕ್ ಆಗುದಿಲ್ಲ. ಆಗ ಅವನೇ ಮಾಡ್ತಾನೆ, ಸಂಬಳ ಬಂದ್ರೆ ಕುಡಿದ್ ಬಿಡ್ತಾನೆ. ನೀವು ಎಷ್ಟೇ ಸಂಬಳ ಕೊಟ್ಟರು ಅವ್ನ ಮೈಗೆ ಒಯ್ದನೇ ಇಲ್ಲ, ಅಲ್ಲೇ ಕುಡ್ದು ಅಲ್ಲೇ ಮನ್ಕೊಂಡ್ಬಿಡ್ತಾನೆ. ಮುಂದೆ ಏನ್ ಮಾಡೋರು ಈಗ? ಇದು ನಮ್ಮ ಸಮಸ್ಯೆ. ನಾನು ಪೌರ ಕಾರ್ಮಿಕರ ಜೊತೆ ಕೆಲಸ ಮಾಡೇನಿ ಅಂತ ಹೇಳ್ತಾ ಇದ್ದೀನಿ.
ಓಕೆ.
ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೇನೆ, ಅವ್ರ ಕಷ್ಟ ನಷ್ಟವನ್ನು ಕಂಡಿದ್ದೇನೆ. ಈಗ ಮತ್ತೆ ಅವ್ರನ್ನ ನೀವೇನು ಉನ್ನತ ಸ್ಥಾನದಾಗ ಹೆಂಗ್ ನೋಡೋರು?
ಅವ್ರಿಗೂ ತರಬೇತಿ ಬೇಕಾಗುತ್ತೆ ನಮ್ಮಲ್ಲಿ, ಅವ್ರಿಗೂ ರಿಫಾರ್ಮ್ಸ್ ಮಾಡ್ಬೇಕು.
ಅಲ್ರಿ, ಅವ್ರಿಗೆ ಏನ್ ಕಸ ಹೊಡೆದ್ರಾಗ ಏನ್ ತರಬೇತಿ ಕೊಡೋರು ನೀವು?
ಅಲ್ಲ, ಜೀವನ ಮೌಲ್ಯಗಳ
ಹ್ಮ್ ಅದ್ ಅದೇನಾರ ಹಾ ಅಲ್ರಿ, ಅವನು ಡರ್ಟಿ ಕೆಲಸ ಮಾಡ್ತಾನೆ, ಆಮೇಲೆ ಅದು ಊಟ ಮಾಡಕ್ ಆಗೋದಿಲ್ಲ, ಸರಿಯಾಗಿ ಕುಡಿದು ಮಲ್ಕೊಂತಾನೆ.
ಜೀವನ ಮೌಲ್ಯಗಳ ಬಗ್ಗೆ ಅವ್ರಿಗೆ.
ಆ ಕೆಲಸ ಮಾಡಿದ್ರೆ ಯಾರಾದ್ರೂ ಅಷ್ಟೇ, ಈಗ ನಾನೇ ಕೂಡ ಆ ದುರ್ವಾಸನೆ ಇದ್ರೆ ನನಗೆ ಊಟ ಮಾಡಕ್ ಆಗೋದಿಲ್ಲ, ಅದನ್ನ ನಾನು ಮರಿಬೇಕು. ಮರಿಬೇಕಂದ್ರೆ ಏನ್ ಮಾಡ್ಬೇಕು? ನೀನೊಂದ್ ಮಾಡ್ಕೋಬೇಕು. ಮತ್ತೆ ಈಗ ಅವನಿಗೆ ನಿನ್ನ ತರಬೇತಿ ಸೆರೆ ಕೊಡಕ್ ಟ್ರೈನಿಂಗ್ ಕೊಡ್ತೀರೋ ಕಸ ಹೊಡಕ್ಕೆ?
ನೀವೇ ಹೇಳ್ಬೇಕು ಅದಕ್ಕೆ. ನೀವೇ ಹೇಳ್ಬೇಕು.
ಹಾ, ಅದಕ್ಕೆ ಸಂಬಳವನ್ನು ಏರಿಸೋದ್ರಿಂದ ಅವನು ಸುಧಾರಣೆ ಮಾಡಕ್ ಆಗೋದಿಲ್ಲ.
ಹ್ಮ್. ಅದೊಂದು ಉತ್ತರ ಅಲ್ಲ, ಅದು ಒಂದೇ ಉತ್ತರ ಅಲ್ಲ, ಅದುವೇ ಅಲ್ಲ.
ಅದು ಅಲ್ವೇ ಅಲ್ಲ. ಸಂಬಳವನ್ನು ಸೇರಿಸೋದ್ರಿಂದ ಅಲ್ವೇ ಅಲ್ಲ. ಅದಕ್ಕೇನಂದ್ರೆ ಅವನ ಕೆಲಸದಲ್ಲಿ ಗುಣಮಟ್ಟವನ್ನು ಏರಿಸ್ಬೇಕಂದ್ರೆ ನಾವೇನ್ ಹೇಳ್ತೇವೆ ಅಂದ್ರೆ, ಪ್ರತಿಯೊಬ್ರು ಅವ್ರವ್ರ ಮನೆಯಿಂದ ಸಾದಾ ಡ್ರೆಸ್ ಹಾಕೊಂಡ್ ಬರ್ಬೇಕು.
ಹ್ಮ್.
ಅವನು ಇಲ್ಲಿ ಬಂದ ಮೇಲೆ ಅದನ್ನ ತೆಗೆದು ಬಿಟ್ಟು ಅವನ್ ತನ್ನ ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕು ಕೆಲ್ಸಕ್ಕೆ.
ಹ್ಮ್. ಹ್ಮ್.
ಆ ಕೆಲಸ ಮುಗಿಸ್ಕೊಂಡು ಬಂದ ಮೇಲೆ ಅವನು ಸ್ನಾನ ಮಾಡ್ಬೇಕು.
ಹ್ಮ್.
ಮನ್ಯಾಗ ಮಾಡ್ಯಾನೆ ಬಿಟ್ಟ ಅದನ್ನ ಕೇಳೋದಿಲ್ಲ ನಾನು. ಅವನಿಲ್ಲಿ ಕಂಪಲ್ಸರಿ ಸ್ನಾನ ಮಾಡ್ಬೇಕು, ಮುನ್ಸಿಪಾಲಿಟಿ ವೆಚ್ಚದಲ್ಲಿ ಸ್ನಾನ ಮಾಡ್ಬೇಕು, ತನ್ನ ಬಟ್ಟೆಗಳನ್ನೆಲ್ಲ ವಾಶ್ ಮಾಡ್ಕೋಬೇಕು, ಅದನ್ನ ಇಸ್ತ್ರಿ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಸೊ ಎಲ್ಲ ಪೌರ ಕಾರ್ಮಿಕನು ಕಡ್ಡಾಯವಾಗಿ ಇಸ್ತ್ರಿ ಬಟ್ಟೆನೇ ಹಾಕೋಬೇಕು.
ಹ್ಮ್.
ಸಾದಾ ಯಾಕಂದ್ರೆ ಅದು ಇಸ್ತ್ರಿ ಮಾಡಿದಾಗ ಜರ್ಮ್ಸು ಬ್ಯಾಕ್ಟೀರಿಯಾವೆಲ್ಲ ಸತ್ತು ಹೋಗ್ತಾವ, ಅವನು ಒಂದು ಹೆಲ್ತಿ ಇರ್ತಾನೆ. ಹಿಂಗಾಗಿ ಕಂಪಲ್ಸರಿ ಇಸ್ತ್ರಿ ಬಟ್ಟೆ ಕಂಪಲ್ಸರಿ.
ಹ್ಮ್.
ಬೇಕಾದ್ರೆ ಕ್ಲರ್ಕ್ ನಾ ಕೇಳೋದಿಲ್ಲ, ಬಟ್ ಪೌರ ಕಾರ್ಮಿಕ ಇಸ್ತ್ರಿ ಬಟ್ಟೆನೇ ಇರ್ಬೇಕು ಒಂದು. ಎರಡನೇದೇನಂದ್ರೆ ಆ ದುರ್ವಾಸನೆ ಬರಬಾರ್ದಂತ ನಾವು ಅವರಿಗೆ ಮಾಸ್ಕ್ ಕೊಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್.
ಮುಖಕ್ಕೆ ನೀರಾಗ ಡೈ ಹೊಡಿಯುವಾಗ ಹಾಕ್ತಾರೆ ಗೊತ್ತಲ್ಲ ನಿಮ್ಗೆ?
ಹೌದು.
ಹಂಗೆ ಅತ್ಯಂತ ದುರ್ವಾಸನೆ ಇರುವಂತ ಕೆಲಸ ಮಾಡೋದಿದ್ರೆ ಅವನ ಮುಖಕ್ಕೊಂದು ಮಾಸ್ಕ್ ಹಾಕೊಂಡು ಅವನು ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕು. ಅಂದ್ರೆ ಅದ್ರ ದುರ್ವಾಸನೆ ಅವನಿಗೆ ಬರಬಾರ್ದು.
ಹ್ಮ್.
ಹೌದಾ? ಈ ಸುಧಾರಣೆಗಳನ್ನು ಮಾಡ್ಬೇಕು.
ಹ್ಮ್.
ನಾವು ಹೇಳಿದ್ವಿ, ಯಾರು ಮಾಡ್ಲಿಲ್ಲ. ಅದಕ್ಕೆ ಅವನು ಹೇಗೆ ಗೌರವದಿಂದ ಕಾಣ್ಬೇಕಂದ್ರೆ, ಈಗ ನಿಮ್ಮ ಮಗು ಸಂಡಾಸ ಮಾಡಿದ್ರೆ ಅದನ್ನ ಯಾರು ಸ್ವಚ್ಛ ಮಾಡ್ತಾರೆ?
ಹೌದು.
ತಾಯಿ ಅವ್ರು ಮಾಡಿ ತಂದೆಯರು ಮಾಡ್ತಾರೆ. ಸೊ ಊರು ಗಲೀಜನ್ನು ಸ್ವಚ್ಛ ಮಾಡೋರು ಯಾರು?
ಹೌದು.
ಮತ್ತೆ ಅವರು ನಿಮ್ಮನ್ನ ತಂದೆ ತಾಯಿ ಭಾವನದಿಂದ ನೋಡ್ಬೇಕು. ನಿಮ್ಮ ಗೌರವ ಭಾವನೆ ಹೇಗಿರ್ಬೇಕಂದ್ರೆ, ಅವರು ಊರು ಮುಕುಳಿ ತೊಳಿತಾರೆ, ಊರನ್ನ ಸ್ವಚ್ಛ ಮಾಡ್ತಾರೆ.
ಹ್ಮ್.
ನಿಜವಾಗ್ಲೂ ಪುರಪಿತ್ರರು ಅಂದ್ರೆ ಅವರೇ. ಬಟ್ ನಾವು ಎಂ ಎಲ್ ಎಗೆ ಪುರಪಿತ್ರರು ಅಂತೀವಿ, ಮೇಯರ್ಗಳಿಗೆ ಪುರಪಿತ್ರರು ಅಂತೀವಿ. ಪುತ್ರರು ಅವರಲ್ಲ, ಯಾರು ಮುಕುಳಿ ತೊಳಿತಾನೆ ಅವನೇ. ಆ ಪ್ರಕಾರ ಇದು ನಿನ್ನ ಊರು ನಿನ್ನ ದೇಶ ಆದ್ರೆ ನಿನ್ ಕಸ ಹೊಡಿಬೇಕು. ಇದು ಭಾರತ ನಿನ್ನ ದೇಶ ಅಲ್ವಾ? ನೀನ್ ಕಸ ಹೊಡೆದ್ರೆ ಅದು ನಿನ್ನ ದೇಶ.
ಹ್ಮ್.
ನೀನು ಕಸನ ಹೊಡಿದಿಲ್ಲ ಅಂದ್ರೆ ನೀನು ಈ ದೇಶದ ಪ್ರಜೆನೇ ಅಲ್ಲ, ನನ್ನ ಒಂದು ವಿಚಾರ. ಸೊ ಹಿಂಗೆ ಸ್ವಚ್ಛತೆಯ ಮನೋಭಾವದಲ್ಲಿ ಒಂದು ಪೌರ ಕಾರ್ಮಿಕರಿಗೆ ಒಂದು ಇನ್ನೊಂದು ಟಬ್ ಬಾತ್ ಅಂತಿದೆ ಅವ್ರಿಗೆ.
ಹ್ಮ್.
ವಾರಕ್ಕೊಂದ್ಸಲ ಅವರು ಟಬ್ ಬಾತ್ ಮಾಡ್ಬೇಕು ಕಂಪಲ್ಸರಿ. ಟಬ್ ಬಾತ್ ಗುರ್ತಲ್ಲ ನಿಮ್ಗೆ?
ಅಷ್ಟೇ.
ವೆಸ್ಟರ್ನ್ ಅಲ್ಲ ಅದು. ನಮ್ಮ ನೇಚರ್ ಕ್ಯೂರ್ದಲ್ಲಿ ಕೂಡ ನಿಮ್ಗೆ ತುಂಬಾ ಮೈ ಕೈಗಳು ನೋವಾದಾಗ ಅರ್ಧ ತಾಸು ನೀವು ನೀರಲ್ಲಿ ಮುಳುಗಿದ್ರೆ ಆ ನೀರು ಹೋಗಿ ಇದೆಲ್ಲ ಸಾಫ್ಟ್ ಟಿಶ್ಯೂ ಸಾಫ್ಟ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಕ್ಲಿಯರ್ ಆಗುತ್ತೆ. Blood circulation
ಹ್ಮ್
blood circulation clear ಆಗುತ್ತೆ. ಹಂಗಾಗೋದ್ರಿಂದ ಒಂದು ನೋವು ಕಡಿಮೆ ಆಗುತ್ತೆ.
ಆಯುರ್ವೇದ ಸಿಸ್ಟಮ್ ಪಂಚಕರ್ಮಗಳು
ಅಲ್ಲ, ಅದು ಅದು ಆಕ್ಚುಲಿ ನಮ್ಮ nature cure treatment method.
ಬರುತ್ತೆ.
But ಇಲ್ಲಿವರೆಗೇನು ಒಬ್ಬನು ಪೌರ ಕಾರ್ಮಿಕನು ನೋವಿನ ಬಗ್ಗೆ ಲಕ್ಷ್ಯ ಮಾಡಿಲ್ಲ. ಅದಕ್ಕೆ ಅವನು ತನ್ನದೇ ಆದ ವಿಧಾನ ಕಂಡು ಹಿಡ್ಕೊಂಡ ಏನ್ ಮಾಡಿದ, ಸರಾಯಿ ಕೊಡ್ದ.
ಹ್ಮ್.
ನೀವು ಒಂದು ಇದನ್ನ ಕೊಟ್ಟಿದ್ರೆ ಸರಾಯಿ ಕುಡಿತಿರ್ಲಿಲ್ಲ.
ನಗರ ಪಾಲಿಕೆಗಳ ಜವಾಬ್ದಾರಿ ಕೂಡ ಇದಾಗುತ್ತೆ. ಈ ರೀತಿ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು.
ಅವ ನಿಮ್ಮ ನಿಮ್ಮ ಪಾಲಕಲ್ರಿ ಅವನು, ನಿಮ್ಮ ಅಪ್ಪ ಅಂತ ಇಟ್ಕೊಡ್ರಿ.
ಹ್ಮ್.
ಈಗ ನೀವು ನಿಮಗಾಗೋದಿಲ್ಲ ಅಂತ ತಿಳ್ಕೊಂಡು ನಿಮ್ಮ ಅಪ್ಪನೋ ನಿಮ್ಮ ಅವ್ವನೋ ಸ್ವಚ್ಛ ಮಾಡ್ತಾ ಇದ್ದಾರೆ. ಈ ನನ್ನ ಮನೆ ಕಸ ಯಾರು ಹೊಡಿತಾರೆ? ನನ್ನ ತಾಯಿ ಹೊಡಿಬೇಕು, ಇಲ್ಲ ನನ್ನ ಮಗಳರು ಹೊಡಿಬೇಕು, ಹೆಂಡತಿಯರು ಹೊಡಿಬೇಕಲ್ವಾ? ಮತ್ತೆ ಅವ್ರ ಆರೋಗ್ಯವನ್ನ ನಾನು ನೋಡದೆ ಹೋದ್ರೆ ನಾನೆಂತ ಮನುಷ್ಯ? ಹಿಂಗಾಗಿ ಅವ್ರ ನಗರಕ್ಕಾಗಿ ಆ ಮಾಡುವಾಗ ಎಷ್ಟು ಜನರಿಗೆ ಅವ್ರ ಬಗ್ಗೆ ನಿಮ್ ಸದ್ಭಾವನೆ ಇದೆ ಅಲ್ವಾ?
ಹ್ಮ್.
ಹಿಂಗಾಗಿ ಸ್ವಚ್ಛತೆ ಮನೋಭಾವ ಅವ್ರನ್ನ ನಾವು ಇದನ್ನು ಮಾಡ್ಬೇಕು, ಎಜುಕೇಟಿವ್ ಮಾಡ್ಬೇಕು. ನಾವು ಕೂಡ ಕಸ ಹೊಡಿಬೇಕು, ನಾವು ಕೂಡ ಕಂಪಲ್ಸರಿ ವರ್ಷದಲ್ಲಿ.
ಕಸ ವಿಂಗಡಣೆ ಮಾಡ್ಬೇಕು.
ಅದು ಬೇರೆ, ಅದು ವಿಂಗಡಣೆ ಅಲ್ಲ. ಈಗ ಎಷ್ಟು ಜನ ಎಂ ಎಲ್ ಎ ಬರ್ತಾರ ನೋಡ್ರಿ ಊರಿಗೆ ಪ್ರಚಾರಕ್ಕೆ ಬರುವಾಗ, ಮೊದಲು ಬಸ್ ಸ್ಟ್ಯಾಂಡ್ ನ ಪಾಯ್ಕಾನಿ ತೊಳೆದ ಬರ್ಬೇಕು ಅವನಿಗೆ.
ಹ್ಮ್.
ಇಲ್ಲಿ ಪ್ರಚಾರ ಮಾಡಕ್ ಬರ್ಬಾರ್ದು ಅವನು.
ಕರೆಕ್ಟ್. ಹ್ಮ್.
ನೀವು ಮೋದಿ ಊರಿಗೆ ಬರ್ತಾನಂದ್ರ ಅವ ಮೊದಲು ಪಾಯ್ಕಾನಿ ತೊಳೆದ್ ಬರ್ಬೇಕು.
ಹ್ಮ್.
I A S ಆಫೀಸರ್ಗೆ ಎಂಟಿ ಚೇಂಬರ್ ಅಂತೀವಿ ನೋಡಿ, ಆ ಎಂಟಿ ಚೇಂಬರ್ ಅವನೇ ತೊಳ್ಕೊಬೇಕು.
ಹ್ಮ್.
ಯಾವ ಇವನ್ ಗವರ್ನರ್ ಇರ್ಬೋದು, ರಾಷ್ಟ್ರಪತಿ plus chief justice of India ಇರ್ಬೋದು, ಅವನು ತನ್ನ ಪಾಯ್ಕಾನಿ ಅವನಿಗೇನು ಒಂದು ಎಂಟಿ ಪಬ್ಲಿಕ್ ಬೇರೆ, ಬಟ್ ಇಲ್ಲಿ ಅವನು ಎಂಟಿ ಚೇಂಬರ್ ಅಂತ ಕೊಟ್ಟಿರ್ತೀವಿ, ಅದು ಅವನೇ ಕ್ಲೀನ್ ಮಾಡ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಈಗ ಮಹಾತ್ಮ ಗಾಂಧಿ ಮಾಡ್ತಿದ್ರು ಅಂತೀರಿ, ಮತ್ ಮಹಾತ್ಮ ಮಾಡಿದ ಮಾಡೋ ಕೆಲಸವನ್ನು ನೀವೆಲ್ಲ ಯಾಕೆ ಮಾಡಬಾರ್ದು?
ನಿಜ. ಹ್ಮ್.
ಮಕ್ಕಳ ಕಡೆಯಿಂದ ಯಾಕೆ ಮಾಡಿಸ್ಬಾರ್ದು? ಬರ್ ಅದಕ್ಕೆ ಗಾಂಧಿ ಹೆಸರು ಹೇಳಿದ್ರೆ ಆಯ್ತು.
ಹ್ಮ್.
ಸೊ ಇದು ಸ್ವಚ್ಛತೆ ಮನೋಭಾವದಲ್ಲಿ ನಮ್ಮಲ್ಲಿ ಅಮೂಲಾಗ್ರವಾದ ಬದಲಾವಣೆ ಅವಶ್ಯ ಇದೆ.
ಬದಲಾವಣೆ.
ಇದನ್ನ ಹೇಳಿದ್ರೆ ನಮ್ಮ ಸಮಾಜ ಧುರೀಣರು ವಿರೋಧ ಮಾಡ್ತಾರೆ. ಮತ್ತೆ ಇದನ್ನ ವಿರೋಧ ಮಾಡಿದ್ರೆ ನಿಮ್ ಜಾತಿ ಪದ್ಧತಿ ಎಂದು ಹೋಗುತ್ತೆ. ಹಾ, ಇನ್ನ ಪೌರ ಕಾರ್ಮಿಕರ ಬಗ್ಗೆ
ಹ್ಮ್.
ನಾವು
ಇಲ್ಲ, ಜಾತಿ ಸಮಸ್ಯೆಗಳಿಗೆ ಮತ್ತೊಂದ್ ಸ್ವಲ್ಪ ಆ, ಪುಷ್ಟಿ ಕೊಟ್ಟಂಗಾಗುತ್ತೆ ಇವರು.
ನೋಡ್ರಿ, ಜಾತಿ ಹುಟ್ಟಿದ್ದೆ ಉದ್ಯೋಗದ ಮೇಲೆ.
ಗೊತ್ತಾಯ್ತು.
ನಾನು ಹೇಳೋದು ಜಾತಿ ಹುಟ್ಟಿದೆ ಉದ್ಯೋಗದ ಮೇಲೆ. ಆ ಉದ್ಯೋಗವನ್ನ ರಿಫಾರ್ಮ್ ಮಾಡಿದ್ರೆ, ನಾನು ಹೇಳೋದು ಮಷಿನೈಸೇಷನ್ ಅದು ಮಾಡಿದ್ರೆ ಯಾರಾದ್ರೂ ಮಾಡ್ಬೋದು ಆ ಕೆಲಸನ.
ಹೌದು, ಕರೆಕ್ಟ್.
ಇದು ಒಂದು. ಆಮ್ಯಾಗ ಇನ್ನ ನೀವು ಪೂರ್ಣ ಎಂಟು ತಾಸು ಇಡೀ ಪೌರ ಹಂಗ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಇವತ್ತಿನ ಇದರಲ್ಲಿ. ಈಗ ಅರ್ನ್ ವೈಲ್ you learn ಅಂತ ಒಂದು ಕಾನ್ಸೆಪ್ಟ್ ಇದೆ.
ಹೌದು.
ಅರ್ನ್ ವೈಲ್ you learn ಅಂತ. ಈಗ ನಾವೇನಂತ ಮನೆ ಮನೆಯಿಂದ ಕಸ ಕಲೆಕ್ಟ್ ಮಾಡ್ಬೇಕು. ಈಗ ಪಿ ಯು ಸಿ ಹುಡುಗರು ಇರ್ತಾರೆ, ಅವ್ರು ಏನಂತ ನೋಡಪ್ಪ, ಎರಡು ತಾಸು ಕೆಲಸ, ನ್ಯೂಸ್ ಪೇಪರ್ ಹೆಂಗ್ ಹಾಕಿ ಹೋಗ್ತಾನಲ್ಲ ಹಂಗ ಮನೆ ಮನೆಯಿಂದ ಬರ್ಬೇಕು, ಎಲ್ಲ ಕಸ ಕಲೆಕ್ಟ್ ಮಾಡಿ ಒಂದ್ ಕಡೆ ಇಟ್ಟು ಹೋಗ್ಬಿಡ್ಬೇಕು.
ಹ್ಮ್.
ನೀನು ಒಂದ್ ದಿವ್ಸಕ್ಕೆ ಇಷ್ಟು ಕಸ ಇಷ್ಟು ಕಲೆಕ್ಟ್ ಮಾಡಿದ್ರೆ ಐವತ್ತು ಮನೆ ಮಾಡಿದ್ರೆ ನಿಂಗೆ ಇಷ್ಟು ದುಡ್ಡು ಯಾವನಾರ ಮಾಡ್ಬೋದು.
ಹ್ಮ್.
ಮುಂದೆ ಆ ಕಲೆಕ್ಟ್ ಆಗಿದ್ದನ್ನು ತಗೊಂಡು ಇನ್ನೊಂದು ಡಂಪಿಂಗ್ ಸ್ಟೇಷನ್, ಅವನು ಪಾರ್ಟ್ ಟೈಮ್ ಜಾಬ್, ಅವನು ಅಲ್ಲಿ ಹಾಕ್ತಾನೆ. ನಾನು ಹೇಳೋದು ಅದನ್ನ ಸಗ್ರಿಗೇಷನ್ ಹಂಗ ಎಲ್ಲರಿಗೂ ಕೂಡ part time part time job ಕೊಡ್ಬೋದು. ಅಂದ್ರೆ ಮುನ್ಸಿಪಲ್ ಜಾಬ್ಗೆ ಪೌರ ಕಾರ್ಮಿಕನೇ ಬೇಕಾಗಿಲ್ಲ.
ಬೇಕಂತೇನಿಲ್ಲ.
ಹಾ, ಲೈಟ್ ಆಫ್ ಆನ್ ಮಾಡಕ್ಕೆ ಎಲ್ಲರೂ ಎರಡೆರಡು ತಾಸು ಡ್ಯೂಟಿ ಕೊಡ್ರಿ, ಎಂಟು ತಾಸು ಡ್ಯೂಟಿ ಯಾರಿಗೂ ಹಚ್ಚಬೇಡಿ. It all dirty job should be divided.
ಹ್ಮ್.
ಈಗ ನಮ್ಮ ಟಾಯ್ಲೆಟ್ಗಳು ಯಾಕೆ ಶುದ್ಧವಾಗಿ ಇರುವುದಿಲ್ಲ ಅಂದ್ರೆ, ಮುಂಜಾನೆ ಪಬ್ಲಿಕ್ ಟಾಯ್ಲೆಟ್ನಾಗ ಕೂತ ಸಂಜೆ ಮಟ್ಟ ಅವನ ಅಲ್ಲೇ ಕೂತಿರ್ತಾನೆ. ಅದು ಸೈಕಾಲಜಿಕಲಿ ಅವನಿಗೆ ಕಷ್ಟ ಆಗತ್ತೆ, ನಮಗೂ ಕಷ್ಟ ಆಗುತ್ತೆ. ಅದ್ರ ಬದಲಿ ನೋಡಪ್ಪ, ನೀನು ಟಾಯ್ಲೆಟ್ ಎರಡ್ ತಾಸು, ಅವನಿಗೆ ನೀರ್ ಹಾಕೊಂಡು ಬರೋ ಮಟ್ಟ ಎರಡ್ ತಾಸು ಆಯ್ತು, ಅವ್ನು ಹೋದ ಫ್ರೆಶ್ ಆಗಿರ್ತಾನೆ, ಮತ್ತೆ ಇನ್ನೊಬ್ಬನು ಬರ್ತಾನೆ. ಅದಕ್ಕೆ ಒಂದ್ ಟಾಯ್ಲೆಟ್ ಮೇಂಟೈನ್ ಮಾಡಕ ನೀವು ಆರು ಜನ ಇಡ್ಬೇಕು, ಒಂದೇ ಪಗಾರ ಆರು ಮಂದಿಗೆ ಹಂಚ್ಕೊಡಿ.
ಹ್ಮ್.
ಅವ್ರು ಬೇರೆ ಬೇರೆ ಉದ್ಯೋಗನೂ ಮಾಡ್ಲಿ. ಅವನು ಲೈಫ್ ಲಾಂಗ್ ಟಾಯ್ಲೆಟ್ ಅನ್ನೇ ಯಾಕೆ ಕೊಡ್ಬೇಕು? ಅವನು ಎಲ್ಲೋ ಬೇರೆ ಉದ್ಯೋಗ ಮಾಡ್ಲಿ, ನೌಕರಿ ಮಾಡ್ಲಿ, ತನ್ನ ಪಾರ್ಟ್ ಟೈಮ್ ಜಾಬ್ ಇಲ್ಲಿ ಮಾಡ್ಕೊಂಡು ಹೋಗ್ಲಿ. ಸೊ ಡರ್ಟಿ ಜಾಬ್ ಅನ್ನು ಡಿವೈಡ್ ಮಾಡಿ ಹಂಚ್ಬೇಕು. ಅದರಿಂದ ಪ್ರತಿಯೊಬ್ಬರ ಜೀವನವೂ ಇದಾಗ್ತದೆ. ಸೊ
ಎಂಪ್ಲಾಯಬಿಲಿಟಿನೂ ಆಗುತ್ತೆ ಮತ್ತೆ
ಅಲ್ಲ, ಒಂದು ಸೋರ್ಸ್ ಆಯ್ತು, ಅದರ ಒಂದ್ ಕೆಟ್ಟ ಒಂದು ಡರ್ಟಿ ಜಾಬ್ ಮಾಡ್ತಾನೆ, ಉಳಿದು ಮಾಡ್ತಾನೆ.
ಆಯ್ತು.
ಅವ್ನು ಎಂಟೈರ್ ಇಪ್ಪತ್ನಾಲ್ಕು ತಾಸಿನ ಎರಡು ತಾಸು ಡರ್ಟಿ ಜಾಬ್ ಇಂಪ್ರೂವ್ ಆಗತ್ತೆ, ಸಂತೋಷ, ಸೇವಾ ಭಾವನೆ ಬರುತ್ತೆ ಅಲ್ವಾ?
ಎಫಿಷಿಯನ್ಸಿನೂ ಇಂಪ್ರೂವ್. ಹ್ಮ್.
ಅದನ್ನ ಸೇವೆಯಾಗಿ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್.
ಸ್ಕೂಲ್ ಕಾಲೇಜುಗಳಲ್ಲಿ ಟೀಚಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಬಟ್ ಇದನ್ನ ಯಾರು ನಾವು ಮಾಡೋದಿಲ್ಲ.
ಹ್ಮ್.
ಯಾಕಂದ್ರೆ ನಾವು ಕೊಳೆ ಕೊಳಿತಿರ್ಬೇಕು, ನಾನು ಬೆಳೆ ಬೆಳೀತೇನೆ. ಇದು ನಮ್ಮ ಆ, ಇದು ಶಿಫಾರಸು, ಸ್ವಚ್ಛತೆ ಬಗ್ಗೆ ಮಾಡಿ ಅಂತ. ಬಟ್ ಎಲ್ಲರೂ ವಿರೋಧ ಮಾಡಿದ್ರು. ಇರ್ಲಿ, ದೇವರವ್ರಿಗೆ ಸದ್ಬುದ್ಧಿ ಕೊಡ್ಲಿ. ನೆಕ್ಸ್ಟ್ ಬಂದ್ ಮಾಡಿ. ನೆಕ್ಸ್ಟ್
ಹಾ.
ಆಕ್ಟ್ರಾಯ್ ಬರುವ ಪೂರ್ವದಲ್ಲಿ ಪ್ರತಿ ಮುನ್ಸಿಪಾಲ್ಟಿಗಳು ಮುನ್ಸಿಪಾಲ್ಟಿ ಆಸ್ಪತ್ರೆಗಳೇ ಇರ್ತಿದ್ವು.
ಹ್ಮ್. ಹ್ಮ್. ಹ್ಮ್.
ಪ್ರೈವೇಟ್ನವ್ರು ಯಾರು ಇರಲೇ ಇಲ್ಲ. ಬೇಕಾದ್ರೆ ನೀವು ಚೆಕ್ ಮಾಡಿ,
ಹ್ಮ್. ಪ್ರೈವೇಟ್ ಆಸ್ಪತ್ರೆ
ಇರ್ಲೇನೇ ಇರಲಿಲ್ಲ. ಎಲ್ಲ ಮುನ್ಸಿಪಾಲ್ಟಿ ಆಸ್ಪತ್ರೆಗಳೇ ಇದ್ವು, ಪ್ರೈವೇಟ್ ಆಸ್ಪತ್ರೆನೇ ಇರ್ಲಿಲ್ಲ.
ಹ್ಮ್.
ಎಲ್ಲ ಶಾಲೆಗಳು ಕೂಡ ಮುನ್ಸಿಪಾಲ್ಟಿ ಶಾಲೆಗಳೇ ಇದ್ವು.
ಹ್ಮ್.
ಇಲ್ಲಿ ಹುಬ್ಳಿ ಒಳಗ ಶಾಲೆ ನಂಬರ್ ಒಂದು, ಎರಡು, ಮೂರು, ಹತ್ತೊಂಬತ್ತನೇ ನಂಬರ್ ಶಾಲೆ, ಇಪ್ಪತ್ತೆರಡನೇ ನಂಬರ್ ಶಾಲೆ ಅಂತ ಇತ್ತು ಹುಬ್ಬಳ್ಳಿ ಒಳಗೆ.
ನಾನು ಇಪ್ಪತ್ತು ನಂಬರ್ ಶಾಲೆ ಕಲ್ತ.
ಕಲ್ತಿರ? ಸರಿ. ನಾನು ನಂಬರ್ ಒಂದು, ನಂಬರ್ ಹತ್ತೊಂಬತ್ತರಾಗ ನಾ ಕಲ್ತೇನೆ.
ಓ, ನಂಬರ್ ಒನ್ ಹಳೆ ಬಳಿ.
ಹಾ, ಇಲ್ಲಿ ಹತ್ತೊಂಬತ್ತರಾಗ ನಾನು ಕಲ್ತೇನೆ. ಹಾ, ಇನ್ನ ಹೈಸ್ಕೂಲ್ಗಳಲ್ಲಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಎಲ್ಲೋ ಬೆರಳೆಣಿಕೆ.
ಸ್ಕೂಲ್ ಕಾರ್ಪೊರೇಷನ್
ಅದು ಎಲ್ಲ ಗೌರ್ಮೆಂಟ್ ಇದೆ, ಎಲ್ಲ ಗೌರ್ಮೆಂಟ್ ಗೌರ್ಮೆಂಟ್ ಏಡೆಡ್. ಯಾರು ಶಿಕ್ಷಣವನ್ನ ಬಿಸ್ನೆಸ್ ಮಾಡ್ತಾ ಇರ್ಲಿಲ್ಲ, ಏನ್ ಮಾಡ್ತಾ ಇರ್ಲಿಲ್ಲ, ಮಾಡಲಿಲ್ಲ.
ಹೌದು.
ಆರೋಗ್ಯವೂ ಅಷ್ಟೇ, ಆಯುರ್ವೇದಿಕ್ಕೂ ಇದು ಅದನ್ನೆಲ್ಲ ಮಾಡ್ತಾ ಇದ್ರು.
ಹ್ಮ್.
ಸೊ ಅವಾಗ ಅದು ನಿಜವಾದ ಒಂದು ಸೋಷಿಯಲ್ ಸರ್ವಿಸ್ ಇತ್ತು. ಬಟ್ ಎಪ್ಪತ್ನಾಲ್ಕನೇ ತಿದ್ದುಪಡಿ ಬಂದ ಮೇಲೆ ಒಂದು ದೊಡ್ಡ ಅನಾಹುತ ಆಯ್ತು.
ಹ್ಮ್.
ನಮ್ಮ ಟ್ರಾಜಿಡಿ ಮುನ್ಸಿಪಾಲ್ಟಿಗೆ ಬಿತ್ತು.
ಹ್ಮ್.
ಅದು ಇಂಪ್ರೂವ್ಮೆಂಟ್ ಆಗೋ ಬದಲಿ ಏನ್ ಮಾಡಿದ್ರ ಅಂದ್ರೆ ತೊಂಬತ್ತೆರಡನೇ ಇಸ್ವಿಗೆ ಅದು ಎಪ್ಪತ್ನಾಲ್ಕನೇ ತಿದ್ದುಪಡಿ ಬಂತು.
ಹ್ಮ್.
ಎಂಬತ್ತನೇ ಇಸ್ವಿಗೆ ಇವರು ನಮ್ಮನ್ನ ರಕ್ತ ಕಟ್ ಮಾಡಿದ್ರು, ಆಕ್ಟ್ರಾಯ್ ತೆಗೆದ್ಬಿಟ್ರು. ಸೊ ಈ ಹತ್ತು ಹದಿನೈದು ವರ್ಷಗಳಲ್ಲಿ ಆ, ನಮಗೆ ಲ್ಯಾಬ್ರಿ ಮೇಂಟೈನ್ ಮಾಡಕ್ ಆಗ್ಲಿಲ್ಲ, ಸ್ಕೂಲ್ ಮೇಂಟೈನ್ ಮಾಡಕ್ ಆಗ್ಲಿಲ್ಲ, ಆಸ್ಪತ್ರೆ ಮೇಂಟೈನ್ ಮಾಡಕ್ ಆಗ್ಲಿಲ್ಲ. ಅವಾಗ ಅವ್ರೇನ್ ಮಾಡಿದ್ರು, ನಿಮ್ಗೆ ಮಾಡಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಕೊಟ್ಟು ಬಿಡಿ ಅಂತ ಹೇಳಿದ್ರು.
ಓ ರಾಜ್ಯ ಸರ್ಕಾರಕ್ಕೆ. ಹ್ಮ್.
ಹಂಗಾಗಿ ಅವ್ರು ಇನ್ನು ಮಾಡಕ್ ಆಗೋದಿಲ್ಲ ಅಂದ್ರೆ ಲ್ಯಾಬ್ರಿ ನಮಗೆ ಕೊಟ್ಟು ಬಿಡ್ರಿ. ಮೊದಲು ಸ್ಟೇಟ್ ಲ್ಯಾಬ್ರಿ ಅಂತ ಇರ್ಲಿಲ್ಲ.
ನಗರಕ್ಕೆ
ಹಾ, ಈಗ ಹೆಸರು ಮೊದಲು ಆಯಾ ಮುನ್ಸಿಪಾಲ್ಟಿ ಮಾಡ್ತಿದ್ರು. ಹಿಂಗೆ ಫೈರ್ ಕೂಡ ನಮ್ ಕೈಯಾಗೆ ಇತ್ತು. ಈಗೇನು ಫೈರ್ ಫೈಟಿಂಗ್ ಇದೆಯಲ್ಲ, ಅದು ಮುನ್ಸಿಪಾಲ್ಟಿ ಕೈಯಾಗ ನಾನು ನೋಡೇನಲ್ಲಿ ಇದ್ದಿದ್ದು. ನಮ್ಮ ಹುಬ್ಳ್ಯಾಗನ ಫೈರ್ ಫೈಟಿಂಗ್ ನೋಡಿದ್ದೇನೆ.
ಇವನ್ ತಾವು ಹೇಳ್ತಾ ಇದ್ದೀರಿ ನನಗೆ ರೋಡ್ ಕೂಡ ಮುನ್ಸಿಪಾಲಿಟಿ ಮಾಡ್ತಿತ್ತು.
ಹಾ, ಈ- ಈಗ ಇತ್ತು. ನಾನು ಈಗ ಇದನ್ನೆಲ್ಲ ನಾವು ಮಾಡ್ತಾ ಇದ್ವಿ. ಈ ಆಕ್ಟ್ರಾಯ್ ಕಡಿಮೆ ಆಗಕ್ಕೆ ಏನಂದ್ರೆ ಇವನ್ನೆಲ್ಲವನ್ನು ಸ್ಟೇಟ್ ಗೌರ್ಮೆಂಟ್ಗೆ ನಾವು ಹ್ಯಾಂಡ್ ಓವರ್ ಮಾಡಿದ್ವಿ. ಮುಂದೆ ಏನಾಯ್ತು, seventy ninety two ninety three ninety four ಆದ್ಮ್ಯಾಗ ಕಾ- ಅದು ಬಂದ್ನಾಗ ಅಡ್ಮಿನಿಸ್ಟ್ರೇಷನ್ ಎರಡು ಡಿವೈಡ್ ಮಾಡಿದ್ರು, ರೂರಲ್ ಅಂಡ್ ಅರ್ಬನ್. ಎಪ್ಪತ್ಮೂರನೇ ತಿದ್ದುಪಡಿ, ಎಪ್ಪತ್ನಾಲ್ಕನೇ ತಿದ್ದುಪಡಿ ಅಂತ ನಗರಕ್ಕೆ ಅಂತ ಮಾಡಿದ್ರು.
ರೂರಲ್ಗೆ ಎಪ್ಪತ್ನಾಲ್ಕು, ನಗರ.
ಮಾಡಿ ಏನ್ ಮಾಡಿದ್ರು, ನಗರ ಪ್ರದೇಶದಲ್ಲಿ ಇರುವಂತ ಆಡಳಿತವನ್ನ ಗ್ರಾಮೀಣ ಭಾಗದಲ್ಲಿ ಕೊಟ್ಟರು.
ಹ್ಮ್.
ಈಗೂ ಕೂಡ ನಮ್ಮ ಹುಬ್ಬಳ್ಳಿಯಲ್ಲಿರುವ ಶಾಲಾ ಕಾಲೇಜುಗಳ ಅಡ್ಮಿನಿಸ್ಟ್ರೇಷನ್ ಯಾರು ಮಾಡ್ತಾರೆ?
ಹ್ಮ್.
ಜೆಡ್ ಪಿ ಅವ್ರು ಮಾಡ್ತಾರೆ.
ಹ್ಮ್.
ರೇಷನ್ ಕಾರ್ಡ್ ಯಾರು ಕೊಡ್ತಾರೆ? ಜೆಡ್ ಪಿ ಅವ್ರು ಕೊಡ್ತಾರೆ. ನಾನು ಹೇಳೋದು ಈಗ ನಿಮ್ದು ಯುವಜನ ಮತ್ತು ಸೇವಾ ಕ್ರೀಡಾ ಇಲಾಖೆ ಯಾರು ಮಾಡ್ತಾನೆ? ಜೆ ಡಿ ಪಿ ಅವ್ರು ಮಾಡ್ತಾನೆ. ನಾನು ಹೇಳೋದು ಅಂದ್ರೆ ಇದೇನು ಒಂದು ಸೋಷಿಯಲ್ ಆಕ್ಟಿವಿಟೀಸ್ ಅಂದ್ರೆ ಆ, ಆರೋಗ್ಯ, ಶಿಕ್ಷಣ ಮತ್ತು ಇತರ ಸಾಮಾಜಿಕ ಕ್ರಿಯೆಗಳು, ಕನ್ನಡ ಅಂಡ್ ಕಲ್ಚರ್ ಮುನ್ಸಿಪಾಲ್ಟಿ ಇದೆನಾ? ಕನ್ನಡ ಅಂಡ್ ಕಲ್ಚರ್ ಇದೆನಾ? ಇಲ್ಲ. ಬಟ್ ಅದ್ರ ಮತ್ತೆ ನಾವೇ ಮಾಡ್ತಾ ಇದ್ವಿ. ನಮ್ಮಲ್ಲೇ ಪ್ಲೇ ಗ್ರೌಂಡ್ ಇದ್ದು, ಸ್ಪೋರ್ಟ್ಸ್ ಇದ್ದು. ಬಟ್ ಏನಾಯ್ತು, ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಯುವಜನ ಮತ್ತು ಸೇವಾ ಇಲಾಖೆ ಅದು ಜೆಡ್ ಪಿ ಹೋಯ್ತು. ಇಲ್ಲೇ ಒಂದು ಬಹಳ ಜನರಿಗೆ ಅರ್ಥ ಆಗೋದಿಲ್ಲ. ನೀವು ಕೂಡ ಹೇಳ್ಬೋದು ಏನಂದ್ರೆ ಆಡಳಿತ ಮಾಡಬೇಕಾದ್ರೆ ಪ್ರಾತಿನಿಧಿತ್ವ ಇಲ್ಲದೆ ಆಡಳಿತ ಮಾಡಲು ಬರುವುದಿಲ್ಲ. ಇದು ಒಂದು ಬೇಸಿಕ್ ಸ್ಟ್ರಕ್ಚರ್. ಹಾ, ಸೊ ಈಗ ಕರ್ನಾಟಕದ ಮೇಲೆ ದಿಲ್ಲಿಯವರು ರಾಜ್ಯಭಾರ ಮಾಡ್ಬೇಕಂದ್ರೆ ಕರ್ನಾಟಕದ ಪ್ರತಿನಿಧಿಯಲ್ಲಿ ಇರ್ಬೇಕು ಅಲ್ವಾ? ಕೇರಳದಲ್ಲಿ ನೀನ್ ಮಾಡ್ತೀರ ಅಂದ್ರೆ ಕೇರಳ ಪ್ರತಿನಿಧಿ ಇರ್ಬೇಕು. ಬೆಂಗಳೂರಿನವ್ ನಮ್ಮ ರಾಜ್ಯದವನು ಹುಬ್ಳ ಹುಬ್ಬಳ್ಳಿಯಿಂದ ಒಬ್ಬ ಪ್ರತಿನಿಧಿ ಹೋಗಿರ್ಬೇಕು. ಅದಕ್ಕೆ ಪ್ರಾತಿನಿಧ್ಯವಿಲ್ಲದೆ ಆಡಳಿತವಿಲ್ಲ. ಇದು basic administrative law structure, basic structure, ಸರಿನಾ? ಬಟ್ ಇಲ್ಲೇನಾಯ್ತಂದ್ರೆ ಅದನ್ನ ತ- ಅದ್- ಅದನ್ನೇ ನಾವು ಕ- ತಪ್ಪಿಸ್ಬಿಟ್ವಿ. ಈ ಜಡ್ ಪಿಗಳು ಕ್ರಿಯೇಟ್ ಆದ್ಮೇಲೆ ಆಲ್ ಸೋಷಿಯಲ್ ವೆಲ್ಫೇರ್ ಆಕ್ಟಿವಿಟಿನ ಯಾರಿಗೆ ಕೊಟ್ಟಿವಿ ನಾವು? ಜಡ್ ಪಿ ಕೊಟ್ಟಿವಿ. ಇಲ್ಲೇನಾಯ್ತು, ಉದಾಹರಣೆಗೆ ನಮ್ಮ ನಗರ ಪ್ರದೇಶದಲ್ಲಿ ಒಂದು ಶಾಲೆ ಇದೆ, ಒಂದು ಆಸ್ಪತ್ರೆ ಇದೆ. ಶಾಲೆಯಲ್ಲಿ ಮಾಸ್ತರ್ ಬಂದಿಲ್ಲ. ಮಾಸ್ತರ್ ಬಂದಿಲ್ಲ ಅಂದ್ರೆ ಇದನ್ನ ಫಿಲಪ್ ಮಾಡಿ ಅಂತ ಕೇಳಬೇಕು. ನಮ್ಮ ಕಾರ್ಪೊರೇಟರ್ ಏನಂತಾರೆ ನೋಡ್ರಿ, ಶಾಲೆ ನಮ್ಮ ಸಬ್ಜೆಕ್ಟ್ ಅಲ್ಲ, ನಾನೇ ಫಿಲಪ್ ಮಾಡಿಸ್ಬೇಕು, ನನಗೆ ಗುರ್ತಿಲ್ಲ ಅಂತ ನಾವು ನಮ್ಮ ಕಾರ್ಪೊರೇಟರ್.
ಆಮ್ಯಾಗ ಅಲ್ಲಿ ಹಳ್ಳಿ ಒಳಗಿಂದ ಒಬ್ಬನ ಆರ್ಸಿ ಬಂದಿರ್ತಾನೆ. ಹಳ್ಳಿ ಒಳಗೆ ಒಬ್ಬ ಮೇಷ್ಟ್ರು ಇಲ್ಲ ಅಂದ್ರೆ ಅವ್ನು ಜಡಿತಾ ಕುಂತು ಗಲಾಟೆ ಮಾಡಿ ಯಾಕ್ರಿ ನಮ್ಮ ಊರಿಗೆ ಮೇಷ್ಟ್ರು ಇಲ್ಲ ಫಿಲಪ್ ಮಾಡ್ರಿ ಅಂತ ತುಂಬಿಸ್ತಾನೆ. ಇನ್ನ ನಗರ ಪ್ರದೇಶದಲ್ಲಿ ಇದನ್ನ ಫಿಲಪ್ ಮಾಡ್ರಿ ಅಂತ ಕೇಳೋರು ಯಾರು?
ಹ್ಮ್
ಹಿಂಗಾಗಿ ಏನ್ ಮಾಡ್ತಾರೆ ಅವ್ರು, ಮಾಸ್ತರ್ ವಸೂಲಿ ಹಚ್ಕೊಂಡು ಬಂದು ಇಲ್ಲಿ ಒಂದು ನಗರಕ್ಕೆ ಬಂದ್ಬಿಟ್ರೆ ಅವ್ನು ಯಾರು ಹೇಳೋರು ಕೇಳೋಲ್ಲ, ಕೇಳೋರಿಲ್ಲ, ಯಾರಿಲ್ಲ, ಅವ್ನ ರಿಮಾರ್ಸು ಬರೆಯೋರಿಲ್ಲ.
ಹ್ಮ್
ಅದೇ ಪ್ರಕಾರ ಆಸ್ಪತ್ರೆಗಳು ಓ ಇಲ್ಲಿ
ಇದೇ ಕಾರಣಕ್ಕಾಗಿ ಬಹಳಷ್ಟು ಮಂದಿ ಸರ್ಕಾರಿ ಶಿಕ್ಷಕರು ನಗರ ಮಟ್ಟಕ್ಕೆ ಬರಕ್ಕೆ ಟ್ರೈ ಮಾಡ್ತಾರೆ, ಗ್ರಾಮೀಣ ಮಟ್ಟಕ್ಕೆ ಇಷ್ಟಪಡೋದಿಲ್ಲ.
ಹಾ ಎಸ್ ಹ್ಮ್ ಹೋಗುದಿಲ್ಲ. ಯಾಕಂದ್ರೆ ಅಲ್ಲಿ ಅವನು ಪಂಚಾಯತಿ ಮೆಂಬರ್ ಕೇಳ್ತಾನೆ, ಇಲ್ಲಿ ಇವನಿಗೆ ಅಧಿಕಾರ ಇಲ್ಲ, ಇವ್ನಿಗೆ ಯಾರು ಕೇಳೋದಿಲ್ಲ.
ಹೇಳ್ತಾನೆ ಇಲ್ಲ ಕೇಳೋರಿಲ್ಲ,
ಅವ ಬಂದ್ರೆ ಆತು ಹೋದ್ರ ಆತು ಏನೋ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್.
ಪಾಲಕರಂತೂ ಮೊದಲೇ ಕೇಳಂಗಿಲ್ಲ.
ಅದೇ ಪ್ರಕಾರ ಆಸ್ಪತ್ರೆಗಳು ಕೂಡ ಏನಾಯ್ತು, ಆಸ್ಪತ್ರೆಗಳು ಕೂಡ ನಮ್ಮ ಮುನ್ಸಿಪಾಲಿಟಿ ಆಸ್ಪತ್ರೆಗಳ ಹಳೆ ಹುಬ್ಳಿ ಆಸ್ಪತ್ರೆ ನೋಡ್ರೆ ಏನ್ ಗತಿಯಾಗಿದೆ ಅಲ್ವಾ?
ಹ್ಮ್ ಹೌದು.
ಹಾ, ಚಿಟಗುಪ್ಪಿ ಆಸ್ಪತ್ರೆ ಅದೇನೋ ಒಂದ್ ಮಾಡ್ತಾರೆ. ಅದೇ ಪ್ರಕಾರ ನಮ್ ಗಾರ್ಡನ್ ಪೇಟು ಅಲ್ಲಿ ಇಲ್ಲಿ ಒಂದು ಇಪ್ಪತ್ತೈದು ಆಸ್ಪತ್ರೆ ಇದ್ದು ಎಲ್ಲಾ ಆಸ್ಪತ್ರೆಗಳು ಮಣ್ಣು ಕೊಡು, ಹಂದಿ ಅಡ್ಡಾಡೋಣ.
ಹ್ಮ್
ನಮ್ದೊಂದು ದೊಡ್ಡ ಲ್ಯಾಬ್ರಿ ಇತ್ತು ಮೊದಲು, ಲ್ಯಾಬ್ರಿ ಒಳಗೆ ಹಂದಿ ಅಡ್ಡಾಡೋಣ.
ಹ್ಮ್ ಹೆಚ್ಚು ಕಡಿಮೆ ಪ್ರತಿಯೊಂದು ಜೀವನಲ್ಲೂ ಒಂದೊಂದು ಲೈಬ್ರರಿ ಇದೆ ಸರ್ ಅವಾಗ.
ಹೌದೌದು, ಅಲ್ಲ ಆಮೇಲೆ ನಮ್ಗೆ ಪವರ್ ಇತ್ತಲ್ಲ, ಅಕ್ಷರ ಇರೋದ್ರಿಂದ ನಾವು ಡಿಸಿಷನ್ ಮಾಡ್ತಿದ್ವಿ. ಸೊ ಈಗ ಏನಾಯ್ತಂದ್ರ
ಗ್ರಂಥಾಲಯ ಕರ ಅಂತೂ ಇರ್ತಿತ್ತು ಸರ್ ಅವಾಗ.
ಅವಾಗ ಇರ್ಲಿಲ್ಲ ಇರ್ಲಿಲ್ಲ ಅದು ಈಗ ಮಾಡಿದ್ದು ಗ್ರಂಥಾಲಯ ಕರ.
ಇರ್ಲಿ,
ಅವಾಗ ನಮ್ದೇ ಗ್ರಂಥಾಲಯ ಕರ ಹಾಕೋ ಪ್ರಶ್ನೆನೇ ಇಲ್ಲ.
ಪ್ರಶ್ನೆನೇ ಇಲ್ಲ.
ಈಗ ನಾವು ಕರ ಹಾಕಿ ಅವ್ರಿಗೆ ಕೊಡ್ತೇವೆ, ಅದು ಸೆಸ್ ಅಂತ ಹೇಳಿ ಅದು ಸೆಸ್ ಮಾಡ್ತೇವೆ.
ಅವರು ಸರ್ಕಾರ ರಾಜ್ಯ ಸರ್ಕಾರ.
ಸೊ ಈಗೇನಾಯ್ತಂದ್ರ ಆರೋಗ್ಯ ಸೇವೆಗಳಲ್ಲಿ ಡಿಫಿಷಿಯನ್ಸಿ ಆಯ್ತು.
ಹ್ಮ್
ಯಾಕಂದ್ರೆ ಈಗ ಒಂದು ನಮ್ಮ ನಗರದಾಗ ಒಂದು ಆಸ್ಪತ್ರೆ ಇದೆ, ಮುನ್ಸಿಪಾಲಿಟಿ ಆಸ್ಪತ್ರೆ, ಅದನ್ನ ಕೌನ್ಸಿಲರು ಕೇಳಾಕ್ ಬರುದಿಲ್ಲ, ಯಾಕಂದ್ರೆ ಅವನ ಆಡಳಿತ ವ್ಯಾಪ್ತಿ ಅಲ್ಲ.
ಹ್ಮ್ ಅದು
ಆಮೇಲೆ ಅಲ್ಲಿ ಅಲ್ಲಿ ಜಡ್ಪಿ ಆಗಿರೋ ಮೆಂಬರ್ ಅವನು ಯಾಕ ಅವ್ನು ಇಲ್ಲಿಂದ ಆರ್ಸಿ ಹೋಗಿಲ್ಲ, ಇಲ್ಲ ನಗರದಿಂದ ಆರ್ಸಿ ಹೋಗಿಲ್ಲ, ನಾವು ನಗರ ಆಸ್ಪತ್ರೆ ಅವ್ನು ಕೇಳೋದಿಲ್ಲ.
ಹೋಗಿಲ್ಲ, ಕೇಳುದಿಲ್ಲ.
ಮತ್ತೆ ಕೇಳೋರು ಯಾರು? ಹೀಗಾಗಿ ಏನಾಯ್ತು, ಪ್ರೈವೇಟ್ ಆಸ್ಪತ್ರೆ ಪ್ರೈವೇಟ್ ಶಾಲೆಗಳು ಬೆಳೀಲಿಕ್ಕೆ ಅನುಕೂಲ ಆಯ್ತು. ಈಗೇನು ಕಮರ್ಷಿಯಲೈಸ್ ಯಾಕಾಯ್ತು, ಇವತ್ತು ನಮ್ಮ ಶಿಕ್ಷಣ ಯಾಕೆ ಕಮರ್ಷಿಯಲೈಸೇಷನ್ ಆಯ್ತು ಅಂತಂದ್ರೆ, ಇವತ್ತು ಯಾಕೆ ನಮ್ದು ಮೆಡಿಕಲ್ ಇಷ್ಟೊಂದು ಕಾಸ್ಟ್ಲಿ ಆಯ್ತು, ನಗರ ಪ್ರದೇಶದಲ್ಲಿ ಯಾಕೆ ಇಷ್ಟು ನಾಯಿ ಕುಡಿಗಳಂಗೆ ಬೆಳ್ಕೊಂಡ್ರು ಅಂತ ಹೇಳಿದ್ರೆ,
ಇಷ್ಟು ಆಳವಾಗಿ ವಿಶ್ಲೇಷಣೆ ಮಾಡಿದಾಗ ಅರ್ಥ ಆಗುತ್ತೆ ಈ ಕಳೆದ ಒಂದೊಂದು ಮೂರ್ ನಾಲ್ಕು ದಶಕ, ನಾಲ್ಕೈದು ದಶಕದಿಂದ ಯಾಕೆ ನಗರ ಮಟ್ಟದಲ್ಲಿ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಕ್ರೀಡೆ, ಚಟುವಟಿಕೆಗಳು, ಗ್ರಂಥಾಲಯ,
ಹ್ಮ್ ಇಲ್ಲ ಹ್ಮ್ ಹ್ಮ್ ಅಲ್ಲಲ್ಲ, ಇದು ಎರಡು ಹಾ ಮುಖ್ಯವಾಗಿ ಶಿಕ್ಷಣ ಮತ್ತು ಆರೋಗ್ಯ.
ಆರೋಗ್ಯ.
ಇದ್ರ ಜೊತೆಗೆ ಮೊದಲು ನಮ್ಮಲ್ಲಿ ಈಗ ಯೂತ್ ಆಕ್ಟಿವಿಟಿ ಅಂತಿತ್ತು, ಜನರನ್ನ ಆಕ್ಟಿವಿಟಿ ಮೋಟಿವೇಶನ್ ಮಾಡ್ತಿದ್ದೆ.
ಹೌದು ಹೌದು.
ಈಗ ಫುಡ್ ಅಂಡ್ ಸಿವಿಲ್ ಸಪ್ಲೈ ಅಂತಿತ್ತು. ಈಗ ಅದೇನಾಯ್ತಂದ್ರೆ ಕಲ್ಚರಲ್ ಅನ್ನೋದು ನಗರದಲ್ಲಿ ವಾಶೌಟ್ ಆಯ್ತು.
ಹ್ಮ್
ಯಾಕಂದ್ರೆ ನಗರ ಪ್ರದೇಶಗಳಲ್ಲಿ ಕಲ್ಚರಲ್ ನಿಮ್ ಆಕ್ಟಿವಿಟಿ ಅಲ್ಲ, ನೀವು ಬರೀ ಕಸ ಹೊಡಿಯೋದು, ನೀರ್ ಹಾಕೋದು, ಲೈಟ್ ಹಚ್ಚೋದು.
ಹ್ಮ್
ಮೊದಲು ಮುನ್ಸಿಪಾಲಿಟಿಗಳು ಈಗ ಟೌನ್ ಹಾಲ್ ಅಂತ ಮಾಡಿದ್ರು.
ಹೌದು.
ಎದಕ್ ಮಾಡಿದ್ರು?
ಕರೆಕ್ಟ್. ಹ್ಮ್
To cultural activity.
ಹೌದು.
ಈಗ ನಮ್ ಟೌನ್ ಹಾಲ್ ನೋಡಿ ದನ ಅಡ್ಡಾಡ್ತಾವಲ್ಲ.
ಹ್ಮ್ ಹೌದು ಹೌದು.
ಅಂದ್ರೆ ಎಪ್ಪತ್ನಾಲ್ಕನೇ ತಿದ್ದುಪಡಿ ಬಂದ ಮೇಲೆ ಕಲ್ಚರಲ್ ಆಕ್ಟಿವಿಟಿನೂ ಕಿತ್ಕೊಂಡ್ರಿ, ಸ್ಪೋರ್ಟ್ಸ್ ಆಕ್ಟಿವಿಟಿನೂ ಹೋಯ್ತು, ಹೆಲ್ತ್ ಹೋಯ್ತು, ಎಜುಕೇಶನ್ ಹೋಯ್ತು.
ಹ್ಮ್ ಹ್ಮ್
ಇನ್ನು ಹೋದ್ಮ್ಯಾಗ ನಗರದ ಉಳಿತೇನು?
ಹ್ಮ್ ಇದು ವೈಪರೀತ್ಯ ಅಲ್ಲ ಸರ್.
ಮನುಷ್ಯತ್ವವೇ ಹೋಯ್ತು.
ಎಪ್ಪತ್ನಾಲ್ಕನೇ ತಿದ್ದುಪಡಿ ತಂದಿದ್ದು ಆಡಳಿತದ ವಿಕೇಂದ್ರೀಕರಣ ಆಗ್ಲಿ, ಸುಧಾರಣೆ ಆಗ್ಲಿ.
ಬಟ್ ನಮ್ ನಮ್ಮ ರಾಜ್ಯದಾಗ ಹಿಂಗಾಯ್ತು ನೋಡಿ.
ಇದು ಆಗ್ತಾ ಇರೋದು ಅದೇ ಇದು ಏನಿದು ವೈಪರೀತ್ಯ?
ಅದೇನೋ ಆಗಿದ್ ನಿಜಾನ ಸುಳ್ಳು ಅದನ್ನ ಬೇಕಾದ್ರೆ ಹೇಳಿ ಅಷ್ಟೇ.
ಅಲ್ಲಲ್ಲ, ಯಾಕಂದ್ರೆ ಇದು ಎಲ್ಲರೂ ಆತ್ಮವಿಮರ್ಶೆ ಮಾಡ್ತಕ್ಕಂಥ ಇನ್ನು ನಮ್ಮ ಜನಪ್ರತಿನಿಧಿಗಳಾಗದೆ ಇದ್ರ ಬಗ್ಗೆ ಅವಲೋಕನ
ಅಲ್ಲಿ ಆತ್ಮವೇ ಇಲ್ಲ, ವಿಮರ್ಶೆ ಎಲ್ಲಿಂದ ಮಾಡ್ಬೇಕು? ಆತ್ಮವೇ ಇಲ್ಲ,
ಹ್ಮ್.
ವಿಮರ್ಶೆ ಅನ್ನೋ ಪ್ರಶ್ನೆನೇ ಇಲ್ಲ.
ಯಾಕಂದ್ರೆ ಚಿಂತಕರ ಚಾವಡಿ ಅಂತ ಹೇಳಿ ಎಂ ಎಲ್ ಸಿಗಳು
ಹಾ ಅಲ್ಲ, ಅವ್ರ ಚಿಂತೆ ಬೇರೆ ಇದೆ. ಎಂ ಎಲ್ ಸಿ ಅವ್ರ ಚಿಂತೆ ನೆಕ್ಸ್ಟ್ ನಾನು ಹೇಳ್ತೀನಿ, ಅವ್ರದೇ ಆದ ಚಿಂತೆ ಇದೆ. ಮತ್ತೆ ನಿಜವಾಗ್ಲೂ ಎಂ ಎಲ್ ಸಿ ಮತ್ತು ಮುಖ್ಯಮಂತ್ರಿಗಳು ತುಂಬಾ ಕಷ್ಟದಲ್ಲಿದ್ದಾರೆ.
ಹ್ಮ್ ಹ್ಮ್
ನೀವೇನಂತೀರಿ, ಅವರು ಐಷಾರಾಮದಾಗ ಇದ್ದಾರೆ ಅಂತೀರಿ, ಸುಳ್ಳು.
ಹ್ಮ್
ನನ್ನ ಪ್ರಕಾರ ನಾನು ಸಂತೋಷವಾಗಿದ್ದೇನೆ ಅತ್ಯಂತ.
ಹ್ಮ್
ಇವತ್ತಿನ ದಿವಸ ಬಹಳ ಟೆನ್ಷನ್ ಆಗಿರೋ ಅಂದ್ರೆ ಮುಖ್ಯಮಂತ್ರಿ,
ಹ್ಮ್ ನಿಜ. ಈಗ ಸ್ಥಿತಿ ನೋಡಿದ್ರೆ
ಹಾ ನೆಕ್ಸ್ಟ್ ಇತರ ಮಂತ್ರಿಗಳು, ಆಮೇಲೆ ನಮ್ಮ ಎಂ ಎಲ್ ಎ ಅವರು. ಯಾವ ಎಂ ಎಲ್ ಎನು ಸುಖಿಯಾಗಿಲ್ಲ. ಯಾರಿಲ್ಲ,
ಎಂ ಎಲ್ ಎ
ಯಾವ ಎಂ ಎಲ್ ಎನು ಸುಖಿಯಾಗಿಲ್ಲ ಆಗ್ಲಿ.
ಮಂತ್ರಿಗಳಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ
ಹ್ಮ್ ಜನಪ್ರತಿನಿಧಿಗಳ ಕಷ್ಟವೇ ಬೇರೆ ಅಲ್ಲ, ಅವ್ರ ಕಷ್ಟವೇ ಬೇರೆ, ನಿಮ್ಗೆ ಅರ್ಥನೇ ಆಗುದಿಲ್ಲ ಅದು ಮುಂದೆ ನೋಡೋಣ. ಅದಕ್ಕೆ.
ಹ್ಮ್.